ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. PC, PSI, SDA FDಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಪುರಾತನ ನಾಗರಿಕತೆಗಳು ಅಂತೇಳಿ. ಪುರಾತನ ನಾಗರಿಕತೆಗಳಲ್ಲಿ ಮೊದಲಿಗೆ ಈಜಿಪ್ಟ್ ನಾಗರಿಕತೆ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಈಜಿಪ್ಟ್ ನಾಗರಿಕತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್. ಈ ಟಾಪಿಕ್ ಮೇಲೆ ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು. PC, PSI, SDA FDಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್. ಪುರಾತನ ನಾಗರಿಕತೆಗಳಲ್ಲಿ ಮೊದಲಿಗೆ ಈಜಿಪ್ಟ್ ನಾಗರಿಕತೆ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಕ್ರಿಸ್ತಶಕ ಪೂರ್ವ 5000ಕ್ಕೂ ಕ್ರಿಸ್ತಶಕ 500 ನಡುವೆ ಕಂಚಿನ ಯುಗವು ವಿಶ್ವದ ಹಲವಾರು ಭಾಗಗಳಲ್ಲಿ ನಾಗರಿಕತೆಯನ್ನು ಹುಟ್ಟುಹಾಕ್ತದೆ. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ನೈಲ್ ನದಿಯ ನಾಗರಿಕತೆ ಸುಮಾರು ಕ್ರಿಸ್ತಶಕ ಪೂರ್ವ 4000ರಿಂದ ಕ್ರಿಸ್ತಶಕ ಪೂರ್ವ 500ರವರೆಗೆ. ಮೆಸೊಪೊಟೇಮಿಯಾ ನಾಗರಿಕತೆ 3500ರಿಂದ ಕ್ರಿಸ್ತಶಕ ಪೂರ್ವ 1000ರವರೆಗೆ. ಮೂರನೇದು ಹಳದಿಯ ನಾಗರಿಕತೆ ಅಥವಾ ಹಿವಾಂಗೋ ನದಿಯ ನಾಗರಿಕತೆ ಅಂತ ಕರಿತೀವಿ, ಸುಮಾರು ಕ್ರಿಸ್ತಶಕ ಪೂರ್ವ 3500ರಿಂದ ಕ್ರಿಸ್ತಶಕ ಪೂರ್ವ 3000ರವರೆಗೆ. ಇನ್ನು ಹರಪ್ಪ ನಾಗರಿಕತೆ ಕ್ರಿಸ್ತಶಕ ಪೂರ್ವ 3250ರಿಂದ ಕ್ರಿಸ್ತಶಕ ಪೂರ್ವ 2750ರವರೆಗೆ ನಾವು ಇಲ್ಲಿ ನೋಡುವಂಥದ್ದು. ನೈಲ್ ನದಿಯ ನಾಗರಿಕತೆ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಇದನ್ನು ನಾವು ಈಜಿಪ್ಟ್ ನಾಗರಿಕತೆ ಅಂತ ಕರಿತೀವಿ. ನೈಲ್ ನದಿಯ ನಾಗರಿಕತೆ. ಮೇಲೆ ತಿಳಿಸಿದ ನಾಲ್ಕು ನಾಗರಿಕತೆಗಳಲ್ಲಿ ಈಜಿಪ್ಟ್ ನಾಗರಿಕತೆಯ ಆಧಾರಗಳಿಂದಾಗಿ ಪ್ರಪಂಚದ ಅತ್ಯಂತ ಹಳೆಯ ನಾಗರಿಕತೆಗಳಲ್ಲಿ ಒಂದಾಗಿರುವಂಥದ್ದು ಅದು ಈಜಿಪ್ಟ್ ನಾಗರಿಕತೆ ಅಥವಾ ನೈಲ್ ನದಿಯ ನಾಗರಿಕತೆ ಅಂತ ಕರಿತೀವಿ. ಪ್ರಾಚ್ಯ ವಸ್ತು ಸಂಶೋಧಕರು ದೊಡ್ಡ ಪಿರಮಿಡ್ಡುಗಳು, ಆಶ್ಚರ್ಯಕರವಾದ ಸ್ಪಿಂಕ್ಸ್ಗಳು, ಸಿಂಹ ಶರೀರಗಳು ಅಂತ ಕರಿತೀವಿ. ಸ್ಪಿಂಕ್ಸ್ಗಳು ಅಂತಂದ್ರೆ ಸಿಂಹ ಶರೀರಗಳು, ಅವನತಿ ಹೊಂದಿದ ದೇವಸ್ಥಾನಗಳನ್ನು, ಸಂರಕ್ಷಿಸಲ್ಪಟ್ಟ ಗೋಪುರಗಳನ್ನು ಕಂಡುಹಿಡಿದಿದ್ದಾರೆ. ಈ ನಾಗರಿಕತೆಯು ನೈಲ್ ನದಿಯ ತೀರದಲ್ಲಿ ಉದಯವಾದುದರಿಂದ ಇದನ್ನು ನಾವು ಎಂತಂದ್ರೆ ಈ ಈಜಿಪ್ಟ್ ನಾಗರಿಕತೆ ಪ್ರಮುಖವಾಗಿ ನೈಲ್ ನದಿಯ ದಂಡೆ ಮೇಲೆ ಉದಯವಾದುದರಿಂದ ಇದನ್ನು ನಾವು ನೈಲ್ ನದಿ ನಾಗರಿಕತೆ ಅಂತೂ ಕೂಡ, ನೈಲ್ ನದಿ ನಾಗರಿಕತೆ ಎಂದು ಕೂಡ ಅಂತೇಳಿ ಕರೆಯುತ್ತೀವಿ. ನೈಲ್ ನದಿಯ ನಾಗರಿಕತೆ ಎಂದು ಸಹ ಕರೆಯಲಾಗುವಂಥದ್ದು. ಹೆರೋಡೋಟಸ್ ಎಂಬ ಗ್ರೀಕ್ ಇತಿಹಾಸಕಾರನು ಈಜಿಪ್ಟ್ ನಾಗರಿಕತೆಯನ್ನು ನೈಲ್ ನದಿಯ ವರಪ್ರಸಾದ ಎಂದು ಕರೆದಿದ್ದಾನೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆಯಾಗಿದೆ.
ನೈಲ್ ನದಿಯ ವರಪ್ರಸಾದ ಅಂಥೇಳಿ ಯಾವ ನಾಗರಿಕತೆಯನ್ನು ಕರೀತಾರಂತಂದ್ರೆ ಈಜಿಪ್ಟ್ ನಾಗರಿಕತೆಯನ್ನು ಕರೀತಾರೆ. ಹೀಗೆ ಕರೆದವರು ಗ್ರೀಕ್ ಇತಿಹಾಸಕಾರರಾದಂಥ ಹೆರಾಡೋಟಾಸ್ ಅಂತಂದ್ರೆ ಈಜಿಪ್ಟ್ ನಾಗರಿಕತೆಯನ್ನು ನೈಲ್ ನದಿಯ ವರಪ್ರಸಾದ ಎಂದು ಕರೆದಿದ್ದಾನೆ. ನೈಲ್ ನದಿಯ ಮಗಳು ಎಂಬುದಾಗಿ ಈಜಿಪ್ಟ್ ಹೆಸರು ವಾಸಿಯಾಗಿದೆ. ಈ ನೈಲ್ ನದಿಯ ಮಗಳು ಎಂಬುದಾಗಿ ಈಜಿಪ್ಟ್ ಹೆಸರು ವಾಸಿಯಾಗಿ ಬಹಳಷ್ಟು ಎಂತಂದ್ರೆ ಹೆಸರುವಾಸಿಯಾಗಿರುವಂಥದ್ದು. ಇದು ಈಜಿಪ್ಟ್ ನಾಗರಿಕತೆಯ 5000 ವರ್ಷಗಳಿಗಿಂತ ಹಿಂದಿನ ನಾಗರಿಕತೆಯು ವೈಭವದ ಕಳಶವಾಗಿರುವಂಥದ್ದನ್ನು ಇಲ್ಲಿ ಪ್ರಮುಖವಾಗಿ ಅಧ್ಯಯನವನ್ನು ಮಾಡುವಂಥದ್ದು. ಇನ್ನು ಈಜಿಪ್ಟ್ ನಾಗರಿಕತೆಯ ರಾಜಕೀಯ ಸ್ಥಿತಿ ಯಾವ ರೀತಿ ಇತ್ತು ಅಂತ ಹೇಳಿ ನೋಡ್ತಾ ಹೋಗೋಣ. ಪುರಾತನ ಕಾಲದ ಈಜಿಪ್ತಿನ ಜನರು ಹಲವು ಪಂಗಡಗಳಿಗೆ ಸೇರಿದವರಾಗಿದ್ದರು. ಹಲವು ವಂಶದವರುಗಳು ಒಂದಾಗಿ ಶಕ್ತಿಶಾಲಿಗಳಾದ ಅರಸರುಗಳಿಂದ ಎರಡು ಸಾಮ್ರಾಜ್ಯಗಳು ಸ್ಥಾಪಿಸಲ್ಪಟ್ಟವು. ನಂತರ ಪೆರೋ ಅಂದ್ರೆ ಅರಸರ ಅಂತ ಕರಿತೀವಿ. ಪೆರೋ ಅಂದರೆ ಅರಸರು. ಪೆರೋರ ಒಂದು ಆಳ್ವಿಕೆ ಕಾಲದಲ್ಲಿ ರಾಜನಾದಂಥ ಮಿನಿಶ್, ಯಾರು? ಪೆರೋ ರಾಜನಾದಂಥ ಮಿನಿಶ್ ಈಜಿಪ್ಟನ್ನು ಏಕೀಕರಣಗೊಳಿಸಿ ಏಕಾಧಿಪತ್ಯಕ್ಕೆ ಒಳಪಡಿಸಿದನೆಂದು ಪ್ರಸಿದ್ಧಿಯಾಗಿದ್ದಾನೆ. ಈ ಪೆರೋ ಕಾಲದಲ್ಲಿ ರಾಜನಾದಂಥ ಮಿನಿಶ್ ಏನು ಮಾಡ್ತಂದ್ರೆ ಈಜಿಪ್ಟನ್ನು ಏಕೀಕರಣಗೊಳಿಸಿ ಏಕಾಧಿಪತ್ಯಕ್ಕೆ ಒಳಪಡಿಸಿದನೆಂದು ಪ್ರಸಿದ್ಧಿಯಾಗಿದ್ದಾನೆ. ಬಾರೋ ಅರಸರುಗಳೆಲ್ಲರೂ ನಿರಂಕುಶ ಪ್ರಭುಗಳಾಗಿದ್ದರು. ಸೂರ್ಯದೇವನಿಂದ ಜನಿಸಿದವರೆಂದು ಭಾವಿಸಿದ್ದರು. ಈ ಬಾರೋ ಅರಸರುಗಳೆಲ್ಲರೂ ಪ್ರಮುಖವಾಗಿ ನಿರಂಕುಶ ಪ್ರಭುಗಳಾಗಿದ್ದರು. ಇವರು ಅಂತಂದ್ರೆ ಸೂರ್ಯ ದೇವನಿಂದ ಜನಿಸಿದವರು ಎಂದು ಭಾವಿಸಿದ್ದರು. ಆಡಂಬರ ಜೀವನ ನಡೆಸ್ತಿದ್ದರು. ಇವರ ನಾಯಕರು ಇವರೇ ಒಂದು ನ್ಯಾಯದ ರಕ್ಷಕರಾಗಿದ್ದರು, ಸೇನಾ ಮುಖ್ಯಸ್ಥರಾಗಿದ್ದರು ಮತ್ತು ಪ್ರಧಾನ ಧರ್ಮಗುರುಗಳು ಸಹ ಆಗಿದ್ದರು. ಇವರುಗಳು ಯುದ್ಧ ಮಾಡುವುದು ಹಾಗೂ ಒಡಂಬಡಿಕೆ ಮಾಡಿಕೊಳ್ಳುವ ಅಧಿಕಾರ ಹೊಂದಿದ್ರು. ಯುದ್ಧ ಮಾಡುವಂಥದ್ದು ಮತ್ತು ಒಡಂಬಡಿಕೆ ಮಾಡಿಕೊಳ್ಳುವ ಒಂದು ಅಧಿಕಾರವನ್ನು ಹೊಂದಿದ್ರು. ರಾಜನ ಮರಣದ ನಂತರ ಇವರ ಒಂದು ದೇಹವನ್ನು ಸಂರಕ್ಷಿಸಲ್ಪಡ್ತಾ ಇತ್ತು. ರಾಜ ಮರಣ ಹೊಂದಿದ ನಂತರ ಅವರ ಒಂದು ದೇಹಗಳನ್ನು ಸಂರಕ್ಷಿಸಿ ಇಡುವಂಥ ಪದ್ಧತಿ ಇತ್ತು ಅಂತೇಳಿ ನೋಡ್ತೀವಿ. ಹೀಗೆ ರಾಸಾಯನಿಕದಿಂದ ಸಂರಕ್ಷಿಸಲ್ಪಡುತ್ತಿತ್ತು. ಹೀಗೆ ರಾಸಾಯನಿಕವನ್ನು ಬಳಸಿ ಸಂರಕ್ಷಿಸಲ್ಪಟ್ಟಂಥ ರಾಜರ ಮೃತದೇಹವನ್ನು, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ರಾಸಾಯನಿಕವನ್ನು ಬಳಸಿ ಸಂರಕ್ಷಿಸಲ್ಪಟ್ಟಂಥ ಒಂದು ರಾಜರ ಮೃತದೇಹವನ್ನು ಮಮ್ಮಿಸ್ ಎಂದು ಕರೆಯುತ್ತಾರೆ. ಪ್ರಶ್ನೆಯಾಗಿದೆ, ರಾಸಾಯನಿಕವನ್ನು ಬಳಸಿ ಸಂರಕ್ಷಿಸಲ್ಪಟ್ಟ ರಾಜರ ಮೃತದೇಹವನ್ನು ಏನೆಂದು ಕರೀತಾರೆ ಅಂತಂದ್ರೆ ಮಮ್ಮಿಸ್ ಎಂದು ಕರೆಯುತ್ತಾರೆ.
ರಾಜನೇ ಯುದ್ಧ ಮಾಡಲು ಒಪ್ಪಂದ ಮಾಡಿಕೊಳ್ಳುವ ಅಧಿಕಾರವನ್ನು ಹೊಂದಿದ್ದನು. ರಾಜನೇ ಅಂತಂದ್ರೆ ಯುದ್ಧ ಮಾಡುವಂಥದ್ದು ಮತ್ತು ಒಪ್ಪಂದ ಮಾಡಿಕೊಳ್ಳುವ ಅಧಿಕಾರವನ್ನು ಹೊಂದಿದ್ದರು. ಈಜಿಪ್ತಿನ ರಾಜರುಗಳಲ್ಲಿ ಪ್ರಮುಖವಾದವರುಗಳೆಂದರೆ ಮೊದಲನೆಯ ಟಟಮೋಸ್ ಅಂತ ಕರಿತೀವಿ. ಮೊದಲನೆಯ ಟಟಮೋಸ್ ಮತ್ತು ಮೂರನೆಯ ಟಟಮೋಸ್ ಚಕ್ರವರ್ತಿ. ಮೂರನೆಯ ಟಟೋಮೋಸ್ನನ್ನು ಈಜಿಪ್ಟ್ ನೆಪೋಲಿಯನ್ ಎಂದು ಕರೆಯುತ್ತಾರೆ. ಮೂರನೆಯ ಟಟೋಮಸ್ನನ್ನು ಈಜಿಪ್ತಿನ ನೆಪೋಲಿಯನ್ ಕರೆಯಲಾಗ್ತದೆ. ಮೂರನೆಯ ಟಟೋಮಸ್ನನ್ನು ಈಜಿಪ್ತಿನ ನೆಪೋಲಿಯನ್ ಎಂದು ಕರೆಯುತ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. ಮೂರನೆಯ ಟಟೋಮಸ್ನನ್ನು ಈಜಿಪ್ತಿನ ನೆಪೋಲಿಯನ್ ಅಂತ ಕರೀತಾರೆ. ಈಜಿಪ್ತಿನ ನೆಪೋಲಿಯನ್ ಎಂದು ಯಾರನ್ನು ಕರೀತಾರೆ ಅಂತಂದ್ರೆ ಮೂರನೇ ಟಟೋಮಸ್ನನ್ನು ಕರೆಯಲಾಗ್ತದೆ, ಮೂರನೇ ಟಟೋಮಸ್. ಇನ್ನು ಸಾಮಾಜಿಕ ಆರ್ಥಿಕ ಸ್ಥಿತಿ ಬಗ್ಗೆ ನೋಡ್ತಾ ಹೋಗೋಣ. ಈಜಿಪ್ಟ್ ನಾಗರಿಕತೆಯ ಒಂದು ಸಾಮಾಜಿಕ ಆರ್ಥಿಕ ಸ್ಥಿತಿ ಯಾವ ರೀತಿ ಇತ್ತು? ಈಜಿಪ್ಟ್ ಸಮುದಾಯದ ಪ್ರಭುಗಳು, ಬಾರೋಗಳು, ಮಧ್ಯಮ ವರ್ಗದ ಜನರು ಮತ್ತು ಗುಲಾಮರು ಎಂಬ ಮೂರು ವರ್ಗಗಳಿಂದ ಕೂಡಿತ್ತು. ಜಾತಿ ಭೇದ ಇರಲಿಲ್ಲ. ಗುಲಾಮರನ್ನು ಕಟ್ಟಡವನ್ನು ಕಟ್ಟಲು, ಅಣೆಕಟ್ಟುಗಳು, ಕಾಲುವೆಗಳು, ಗೋಪುರಗಳನ್ನು, ಪಿರಮಿಡ್ಗಳು ಮುಂತಾದವುಗಳನ್ನು ಕಟ್ಟಲು ಅಂತಂದ್ರೆ ಒತ್ತಾಯವನ್ನು ಮಾಡ್ತಾಯಿದ್ರು. ಪ್ರಮುಖವಾಗಿ ಗುಲಾಮರನ್ನು ಅಂತಂದ್ರೆ ಕಟ್ಟಡಗಳನ್ನು ಕಟ್ಟಲು, ಅಣೆಕಟ್ಟುಗಳು ಕಟ್ಟಲು, ಕಾಲುವೆಗಳನ್ನು ಕಟ್ಟಲು, ಗೋಪುರಗಳನ್ನು ಕಟ್ಟಲು, ಪಿರಮಿಡ್ಗಳನ್ನು ಕಟ್ಟಲು ಅಂತಂದ್ರೆ ಒತ್ತಾಯವನ್ನು ಮಾಡ್ತಾಯಿದ್ರು. ಅರಸರು, ಪ್ರಭುಗಳು ಸಮಾಜದ ಉತ್ತುಂಗದಲ್ಲಿದ್ದರು. ಅರಸರು ಅಂತಂದ್ರೆ ಸಮಾಜದಲ್ಲಿ ಬಹಳಷ್ಟು ಉತ್ತುಂಗ ಸ್ಥಾನದಲ್ಲಿದ್ದರು. ಉನ್ನತ ಸ್ಥಾನವನ್ನು ಪಡೆದಿದ್ದ ಧರ್ಮಗುರುಗಳು, ಪ್ರಭುಗಳು ಆಡಂಬರ ಜೀವನವನ್ನು ನಡೆಸ್ತಾ ಇದ್ರು ಹಾಗೂ ಹಲವು ಸವಲತ್ತುಗಳನ್ನು ಪಡೆದುಕೊಂಡಿದ್ದರು. ಇನ್ನು ವ್ಯಾಪಾರಿಗಳು ಕುಶಲ ಕಾರ್ಮಿಕರಾಗಿದ್ದರು. ಭೂ ಒಡೆಯರು ಅಂತಂದ್ರೆ ಮಧ್ಯಮ ವರ್ಗಕ್ಕೆ ಸೇರಿದವರಾಗಿದ್ದರು. ಈ ವ್ಯಾಪಾರ ಮಾಡುವಂಥದ್ದು ಕುಶಲ ಕಾರ್ಮಿಕರಾಗಿದ್ದರು. ಇನ್ನು ಭೂ ಒಡೆಯರು ಅಂತಂದ್ರೆ ಮಧ್ಯಮ ವರ್ಗಕ್ಕೆ ಸೇರಿದವರಾಗಿದ್ದರು. ಮಹಿಳೆಯರಿಗೆ ಉನ್ನತ ಸ್ಥಾನಮಾನವನ್ನು ನೀಡಲಾಗಿತ್ತು. ಸ್ವಕುಟುಂಬದಲ್ಲಿಯೇ ವಿವಾಹವಾಗುವ ಪದ್ಧತಿಯೂ ಇತ್ತು. ಏಕಪತ್ನಿತ್ವವನ್ನು ಪಾಲಿಸ್ತಾ ಇದ್ದರು. ಈ ಈಜಿಪ್ಟ್ ನಾಗರಿಕತೆಯಲ್ಲಿ ಸ್ವಕುಟುಂಬದಲ್ಲಿ ವಿವಾಹ ಆಗುವಂಥ ಪದ್ಧತಿ ಇತ್ತು. ಏಕಪತ್ನಿತ್ವ ಪದ್ಧತಿಯನ್ನು ಪಾಲಿಸ್ತಾ ಇದ್ರು ಅಂತೇಳಿ ನಾವು ಇಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ಇನ್ನು ಇವರ ಒಂದು ಆರ್ಥಿಕ ವ್ಯವಸ್ಥೆ ಅಂತಂದ್ರೆ ವ್ಯವಸಾಯವು ಪ್ರಮುಖವಾಗಿ ವ್ಯವಸಾಯವು ಆರ್ಥಿಕತೆಯ ಬೆನ್ನೆಲುಬಾಗಿತ್ತು ಅಂತ ಹೇಳಿ ನೋಡ್ತೀವಿ. ಈ ಈಜಿಪ್ಟ್ ನಾಗರಿಕತೆಯ ವ್ಯವಸಾಯವು ಆರ್ಥಿಕತೆಯ ಒಂದು ಬೆನ್ನೆಲುಬಾಗಿತ್ತು. ಕಾಲುವೆಗಳನ್ನು, ಕೆರೆಗಳನ್ನು ನಿರ್ಮಿಸಿ ಸಮತಟ್ಟಾದ ಭೂಭಾಗವನ್ನು ಕೃಷಿ ಭೂಮಿಯನ್ನಾಗಿ ಪರಿವರ್ತಿಸಿ ಬೇಸಾಯವನ್ನು ಮಾಡ್ತಾಯಿದ್ರು. ಕಂಚಿನ ವಸ್ತುಗಳನ್ನು ತಯಾರಿಸುವುದನ್ನು ತಿಳಿದಿದ್ರು. ವೆರಿ ವೆರಿ ಇಂಪಾರ್ಟೆಂಟ್ ರೀ, ಕಂಚಿನ ವಸ್ತುಗಳನ್ನು ತಯಾರಿಸುವುದನ್ನು ತಿಳಿದಿದ್ರು.
ಹಡಗು ಕಟ್ಟುವ ಕೆಲಸ, ಮಣ್ಣಿನ ಮಡಿಕೆಗಳ ತಯಾರಿಕೆ, ನೇಯ್ಗೆ ಕೆಲಸ, ವಾಣಿಜ್ಯ ಪ್ರಧಾನವಾಗಿದ್ದವು. ದೇಶೀಯ ವಿದೇಶೀಯ ವ್ಯಾಪಾರ ಅಭಿವೃದ್ಧಿ ಹೊಂದಿತ್ತು. ನೈಲ್ ನದಿಯ ಮೂಲಕವಾಗಿ, ಸಮುದ್ರದ ಮೂಲಕವಾಗಿ ವ್ಯಾಪಾರ ಮಾಡಲು ಹಡಗು ಸಂಚಾರ ಪ್ರಮುಖ ಪಾತ್ರ ವಹಿಸ್ತಾ ಇತ್ತು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ಇನ್ನು ಈಜಿಪ್ಟ್ ನಾಗರಿಕತೆಯ ಕೊಡುಗೆ ಧರ್ಮ. ರಾಜಕೀಯ, ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಬೆಳವಣಿಗೆಯಲ್ಲಿ ಧರ್ಮವು ಪ್ರಮುಖ ಪಾತ್ರವನ್ನು ವಹಿಸಿತು. ಅನೇಕ ದೇವತೆಗಳಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡಿದ್ರು. ಅವರ ಪ್ರಥಮ ದೇವರಾಗಿ ಅಮೋನ್, ಪ್ರಥಮ ಇವರ ಈ ಈಜಿಪ್ಟಿನ ಒಂದು ನಾಗರಿಕತೆಗಳಲ್ಲಿ, ಈಜಿಪ್ಟಿನ ಜನರಲ್ಲಿ ಅವರ ಒಂದು ಪ್ರಥಮ ದೇವರಾಗಿ ಅಮೋನ್, ನಂತರ ಆಟನ್ ಅಥವಾ ರಾ ಅಂತ ಕರಿತೀವಿ. ಅಮೋನ್, ಆಟನ್, ರಾ ಎಂಬ ಸೂರ್ಯ ದೇವರನ್ನು ಪೂಜಿಸ್ತಾ ಇದ್ರು. ಓಸಿರಸ್, ಹೋರಸ್ ಮತ್ತು ಅಯಸಿಸ್ ಮುಂತಾದ ಇತರೆ ದೇವತೆಗಳನ್ನು ಆರಾಧಿಸುತ್ತಿದ್ದರು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಪ್ರಥಮ ದೇವರಾಗಿ ಅಮೋನ, ಆಟನ್ ಅಥವಾ ರಾ ಎಂಬ ದೇವರುಗಳನ್ನು ಪೂಜಿಸ್ತಾ ಇದ್ರು. ಸೂರ್ಯದೇವನನ್ನು ಪೂಜಿಸ್ತಾ ಇದ್ರು. ಒಸಿರಸ್, ಓರಸ್ ಮತ್ತು ಅಯಸಿಸ್ ಮುಂತಾದ ಇತರೆ ದೇವತೆಗಳನ್ನು ಆರಾಧಿಸ್ತಾ ಇದ್ರು. ಈ ದೇವತೆಗಳ ಆಕಾರಗಳನ್ನು ಬಹುದೊಡ್ಡ ಕಲ್ಲುಗಳಿಂದ ಕೆತ್ತಿದ್ರು ಅಂಥೇಳಿ ನಾವಿಲ್ಲಿ ಅಧ್ಯಯನ ಮಾಡುವಂಥದ್ದು. ಇನ್ನು ಮರಣ ಹೊಂದಿದವರು ಮುಂದೊಂದು ದಿನ ದೇವರಿಂದ ಜೀವ ಪಡೆಯುತ್ತಾರೆ ಎಂದು, ನಂತರ ಅವರುಗಳು ನ್ಯಾಯವನ್ನು ವಿಚಾರಿಸುತ್ತಾರೆ ಎಂಬ ನಂಬಿಕೆಯನ್ನು ಇಟ್ಟುಕೊಂಡಿದ್ದರು. ಆದ್ದರಿಂದ ಪಿರಾಮಿಡ್ಗಳನ್ನು ಕಟ್ಟಿ ಮರಣ ಹೊಂದಿದ ರಾಜರ ಕುಟುಂಬದವರ ದೇಹವನ್ನು ರಕ್ಷಿಸಿಡುವ ಒಂದು ಮುಖ್ಯವಾದದೆಂದು ಭಾವಿಸ್ತಾ ಇದ್ರು. ಈ ಪಿರಮಿಡ್ಗಳನ್ನು ಕಟ್ಟಿ ಮರಣ ಹೊಂದಿದ ರಾಜರ ಕುಟುಂಬದವರ ದೇಹವನ್ನು ರಕ್ಷಿಸುವುದು ಮುಖ್ಯವಾದುದೆಂದು ಭಾವಿಸ್ತಾ ಇದ್ರು. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಬಹುದೊಡ್ಡ ಪಿರಮಿಡ್ಡು ಎಂಬುದು ಗಿಫ್ಸ್ ಖುಪು ಎಂಬ ಪೆರುವಿನ ಸಮಾಧಿಯಾಗಿರುವಂಥದ್ದು. ಬಹುದೊಡ್ಡ ಪಿರಮಿಡ್ ಯಾವುದಂತಂದ್ರೆ ಗಿಯುಪ್ಸ್ ಅಥವಾ ಖುಪು ಅಂತ ಕರಿತೀವಿ. ಇದು ಪೆರುವಿನ ಒಂದು ಸಮಾಧಿಯಾಗಿತ್ತು. ಇದು 481 ಅಡಿ ಎತ್ತರವುಳ್ಳದ್ದಾಗಿದೆ. ಬಹುದೊಡ್ಡ ಪಿರಾಮಿಡ್ಡು ಇರುವಂಥದ್ದು ಯಾವುದಂತಂದ್ರೆ ಖೂಪು ಎಂಬುದು, ಅದು ಪೆರುವಿನ ಸಮಾಧಿಯಾಗಿರುವಂಥದ್ದು. ಅದು ಸುಮಾರು 481 ಅಡಿ ಎತ್ತರವುಳ್ಳದ್ದಾಗಿರುವಂಥದ್ದು. ಮಮ್ಮಿಗಳನ್ನು ಇಡಲಾದ ರಕ್ಷಣಾ ಕೊಠಡಿ. ಪಿರಮಿಡ್ ಎಂಬುದು ಮರಣ ಹೊಂದಿದವರ ಶರೀರವನ್ನು ರಕ್ಷಿಸಿ ಇಡಲಾದ ಗೋಪುರಗಳಾಗಿವೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಪಿರಮಿಡ್, ಪ್ರಮುಖವಾಗಿ ಪಿರಮಿಡ್ ಅಂತಂದ್ರೆ ಮರಣ ಹೊಂದಿದವರ ಒಂದು ಶರೀರವನ್ನು ಸಂರಕ್ಷಿಸಿ ಇಡಲಾದ ಗೋಪುರಗಳಾಗಿರುವಂಥದ್ದು. ಮರದ ಶವಪೆಟ್ಟಿಗೆಯಲ್ಲಿ ಮರಣ ಹೊಂದಿದ ಕಳೆಬರಹವನ್ನು ಹೊಂದಿದ ಮಮ್ಮಿಗಳನ್ನು ನಂತರ ಸರ್ಗೋಪಾಕ್ಸ್ ಎಂಬ ಕಪ್ಪು ಪೆಟ್ಟಿಗೆಯಲ್ಲಿಟ್ಟು ರಕ್ಷಿಸಿದ್ದರು. ಮೃತನ ಮುಂದಿನ ಅವಶ್ಯಕತೆಯನ್ನು ಪೂರೈಸುವಂತೆ ಅಗತ್ಯವಾದ ಆಹಾರ, ಬಟ್ಟೆ ಮತ್ತು ವಸ್ತುಗಳನ್ನು ಇಡಲಾಗ್ತಾ ಇತ್ತು ಆ ಒಂದು ಯಾವ ಪೆಟ್ಟಿಗೆ ಅಂತಂದ್ರೆ ಶವ ಪೆಟ್ಟಿಗೆಯಲ್ಲಿ ಇಡಲಾಗ್ತಾ ಇತ್ತು. ಇನ್ನು ಅಕ್ನಾಟಿನ್ ಎಂದು ಪ್ರಸಿದ್ಧಿಯಾದ ನಾಲ್ಕನೇ ಪೆರೋ ಅಮನ್ ಹೋತೆಪ್ ಎಂಬುವನು ಆಟನ್ ಎಂಬ ಒಂದೇ ಪ್ರಾರ್ಥನಾ ಪದ್ಧತಿಯನ್ನು ಜಾರಿಗೊಳಿಸಿ ಪ್ರಜೆಗಳು ಈ ಪದ್ಧತಿಯನ್ನು ಅನುಸರಿಸುವಂತೆ ಕಡ್ಡಾಯ ಮಾಡಿದನು. ಬರಿ ಬಾರಿ ಇಂಪಾರ್ಟೆಂಟ್ ನೋಡ್ರಿ. ಅಕ್ನಾಟಿನ್ ಎಂದು ಪ್ರಸಿದ್ಧಿಯಾದ ನಾಲ್ಕನೇ ಪೆರೋ ಅಮನ್ ಹೋತೆಪ್ ಎಂಬುವನು ಆಟನ್ ಎಂಬ ಒಂದೇ ಪ್ರಾರ್ಥನಾ ಪದ್ಧತಿಯನ್ನು ಜಾರಿಗೊಳಿಸಿ ಪ್ರಜೆಗಳು ಈ ಪದ್ಧತಿಯನ್ನು ಅನುಸರಿಸುವಂತೆ ಕಡ್ಡಾಯ ಮಾಡಿದನು. ಇವರು ಯುದ್ಧರಹಿತ ಸಿದ್ಧಾಂತವನ್ನು ಅನುಸರಿಸಿದ್ದನು. ಇನ್ನು ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ನೋಡ್ತಾ ಹೋಗೋಣ. ಪುರಾತನ ಈಜಿಪ್ಟ್ನಲ್ಲಿ ಕಲೆ, ಕಟ್ಟಡಕಲೆ ಅಭಿವೃದ್ಧಿ ಧಾರ್ಮಿಕತೆಯೊಡನೆ ಸಾಮರಸ್ಯ ಹೊಂದಿದ್ದವು. ಪಿರಮಿಡ್ಗಳು, ಸ್ಫಿಂಕ್ಸ್ ಸೌಂದರ್ಯ ಹಾಗೂ ಅತಿಶಯವಾದ ಶಿಲ್ಪಿಗಳನ್ನು ಪ್ರಮುಖವಾಗಿ ಇಲ್ಲಿ ನಾವು ಈಜಿಪ್ಟ್ ನಾಗರಿಕತೆಯ ಒಂದು ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಅಧ್ಯಯನ ಮಾಡುವಂಥದ್ದು. ಸ್ಫಿಂಕ್ಸ್ ಎಂಬುದು ಮಾನವ ತಲೆಯೊಡನೆ ಸಿಂಹದ ಶರೀರ ಇರುವ ಅತ್ಯಂತ ಕಲ್ಪನಾತ್ಮಕ ಸಿಂಹ ಶರೀರ ಅಂತ ಕರಿತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸ್ಫಿಂಕ್ಸ್ ಅಂತಂದ್ರೆ ಮಾನವ ತಲೆಯೊಡನೆ ಸಿಂಹದ ಶರೀರ ಇರುವ ಅತ್ಯಂತ ಕಲಾತ್ಮಕ ಸಿಂಹ ಶರೀರ. ಗ್ರೀಕ್ ಇತಿಹಾಸಕಾರ ಯಾರಂತಂದ್ರೆ, ಗ್ರೀಕ್ ಇತಿಹಾಸದ ಪಿತಾಮಹ ಯಾರಂತಂದ್ರೆ ಹೆರೋಡೋಟಸ್. ಪ್ರಶ್ನೆಯಾಗಿದೆ, ಗ್ರೀಕ್ ಇತಿಹಾಸದ ಪಿತಾಮಹ ಹೆರೋಡೋಟಸ್ ಎಂಬುವರು ಖೂಪು ಎಂಬ ಪೆರುವಿನ ಪಿರಮಿಡ್ ಗೀಚೆ ಎಂಬ ಸ್ಥಳದಲ್ಲಿ 30,000 ಕೆಲಸಗಾರರಿಂದ 20 ವರ್ಷಗಳಲ್ಲಿ ಕಟ್ಟಲ್ಪಟ್ಟಿತು ಎಂದು ತಿಳಿಸಲಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಗ್ರೀಕ್ ಇತಿಹಾಸದ ಪಿತಾಮಹ ಯಾರಂತಂದ್ರೆ ಹೆರೋಡೋಟಸ್ ಎಂಬುವರು ಖೂಪು ಎಂಬ ಯಾವುದಂತಂದ್ರೆ ಬಹುದೊಡ್ಡ ಪಿರಮಿಡ್ ಆಗಿರುವಂಥದ್ದು. ಇದು ಪೆರುವಿನ ಪಿರಮಿಡ್ ಗೀಚೆ ಎಂಬ ಸ್ಥಳದಲ್ಲಿ ಕಂಡುಬರುವಂಥದ್ದು. 30,000 ಕೆಲಸಗಾರರಿಂದ 20 ವರ್ಷಗಳಲ್ಲಿ ಕಟ್ಟಲ್ಪಟ್ಟಿತ್ತು ಎಂದು ತಿಳಿಸಲಾಗಿದೆ. ಇದು ಯಾವುದಂತಂದ್ರೆ ಖೂಪು ಎಂಬ ಪಿರಮಿಡ್ಡು ಬಹುದೊಡ್ಡ ಪಿರಮಿಡ್ ಆಗಿರುವಂಥದ್ದು. ಇದು ವಿಶ್ವದ 7 ಅದ್ಭುತಗಳಲ್ಲಿ ಒಂದಾಗಿದೆ. ವಿಶ್ವದ 7 ಅದ್ಭುತಗಳಲ್ಲಿ ಖೂಪು ಎಂಬ ಪಿರಮಿಡ್ ಅತಿ ದೊಡ್ಡ ಬಹುದೊಡ್ಡ ಪಿರಮಿಡ್ ಆಗಿರುವಂಥದ್ದು. ಕಾನಾರ್ಕ್ ಎಂಬ ಸ್ಥಳದಲ್ಲಿ ಕಟ್ಟಲಾದ ದೇವಾಲಯದ ಸ್ತಂಭವು 170 ಅಡಿ ಉದ್ದ, 130 ಅಡಿ ಅಗಲ ಹೊಂದಿರುವಂಥ ಈ ದೇವಾಲಯ ಎಲ್ಲರನ್ನ ಆಕರ್ಷಿಸಲ್ಪಡುತ್ತದೆ. ಕಾನಾರ್ಕ್ ಎಂಬ ಸ್ಥಳದಲ್ಲಿರುವ ಈ ದೇವಾಲಯವು ಸುಂದರವಾದ ಸ್ಮಾರಕವಾಗಿದೆ. ಕಾನಾರ್ಕ್ ದೇವಾಲಯ ಅಂತ ಕರಿತೀವಿ. ಕಾನಾರ್ಕ್ ದೇವಾಲಯ.
ಬರವಣಿಗೆ. ಪುರಾತನ ಕಾಲದ ಈಜಿಪ್ತಿನ ಬರವಣಿಗೆಯನ್ನು ಚಿತ್ರಲಿಪಿ ಎಂದು ಕರೆಯುತ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಪುರಾತನ ಕಾಲದ ಈಜಿಪ್ಟ್ ಬರವಣಿಗೆಯ ಲಿಪಿಯನ್ನು ಚಿತ್ರಲಿಪಿ ಎಂದು ಕರೆಯುತ್ತಾರೆ. ಹೈರೋಗ್ಲಿಫಿಕ್ಸ್ ಎಂದು ಕೂಡ ಕರೆಯುತ್ತಾರೆ. ಹೈರೋಗ್ಲಿಫಿಕ್ಸ್ ಎಂದೇ ಗ್ರೀಕ್ ಭಾಷೆಯಲ್ಲಿ ಪವಿತ್ರವಾದ ಚಿತ್ರ ಅಂತೇಳಿ ಕರೆಯಲಾಗ್ತದೆ. ಈ ಈಜಿಪ್ತಿನ ಬರವಣಿಗೆಯ ಲಿಪಿಯನ್ನು ಚಿತ್ರಲಿಪಿ ಅಂತ ಕರಿತೀವಿ. ಇದು ಹೈರೋಗ್ಲಿಫಿಕ್ಸ್ ಎಂದರೆ ಗ್ರೀಕ್ ಭಾಷೆಯಲ್ಲಿ ಹೈರೋಗ್ಲಿಫಿಕ್ಸ್ ಎಂದರೆ ಗ್ರೀಕ್ ಭಾಷೆಯಲ್ಲಿ ಪವಿತ್ರವಾದ ಚಿತ್ರ ಎಂದು ಅರ್ಥ. ಪ್ರಾರಂಭದಲ್ಲಿ ಚಿತ್ರಾಕ್ಷರ ಬರವಣಿಗೆಯ ಪದ್ಧತಿಯನ್ನು ಅನುಸರಿಸಿದರು. 2000ಕ್ಕೂ ಮೇಲ್ಪಟ್ಟ ಚಿತ್ರಾಕ್ಷರಗಳಿದ್ದವು. ಹುಲ್ಲಿನ ವರ್ಗಕ್ಕೆ ಸೇರಿದ ಅಗಲವಾದ ಎಲೆ, ಶಾಯಿ ಕುಡಿ, ಲಾಳದ ಕಡ್ಡಿಯ ಲೇಖನಿ ಮೊದಲಾದ ಬರವಣಿಗೆಯ ವಸ್ತುಗಳಾಗಿದ್ದವು ಅಂತೇಳಿ ನಾವಿಲ್ಲಿ ಅಧ್ಯಯನ ಮಾಡುವಂಥದ್ದು. ಈಜಿಪ್ತಿನ ಸಾಹಿತಿಗಳು ಸಾಮಾನ್ಯವಾಗಿ ಧಾರ್ಮಿಕ ಸಾಹಿತಿಗಳಾಗಿವೆ. ಮರಣ ಹೊಂದಿದವರ ಪುಸ್ತಕ, Book of the Dead, Coffin Text ಮತ್ತು ಶವಪೆಟ್ಟಿಗೆ ಗ್ರಂಥ ಎಂಬ ಪುಸ್ತಕ ಇದರಲ್ಲಿ ಅಡಕವಾಗಿರುವಂಥದ್ದು. ಮರಣ ಹೊಂದಿದವರ ಪುಸ್ತಕ ಅಂತ ಕರಿತೀವಿ. ಶವಪೆಟ್ಟಿಗೆ ಗ್ರಂಥ ಎಂಬ ಪುಸ್ತಕ ಇದರಲ್ಲಿ ಅಡಕವಾಗಿರುವಂಥದ್ದು. ಗಣಿತ, ಸೌರಶಾಸ್ತ್ರ, ವೈದ್ಯಕೀಯ ವಿಜ್ಞಾನ, ಕೈಗಾರಿಕಾ ಕಾರ್ಯಗಳ ಬಗ್ಗೆಯೂ ಪುಸ್ತಕಗಳನ್ನು ಸೂರ್ಯ ಉದಯ ಮತ್ತು ಸೂರ್ಯಾಸ್ತವನ್ನು ಗಮನಿಸಿ ಪಂಚಾಂಗವನ್ನು ರಚಿಸಿದ್ದರು. ಸೂರ್ಯ ಉದಯ ಮತ್ತು ಸೂರ್ಯಾಸ್ತವನ್ನು ಗಮನಿಸಿ ಪಂಚಾಂಗವನ್ನು ರಚಿಸಿದ್ದರು ಅಂತೇಳಿ ಅಧ್ಯಯನ ಮಾಡುವಂಥದ್ದು. ಪ್ರವಾಹವನ್ನು ಆಧರಿಸಿ ದಿನಗಳನ್ನು, ಪ್ರವಾಹ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಪ್ರವಾಹವನ್ನು ಆಧರಿಸಿ ದಿನಗಳನ್ನು ಲೆಕ್ಕ ಹಾಕಿ 365 ದಿನಗಳನ್ನು ಒಂದು ವರ್ಷ ಎಂದು ಪರಿಗಣಿಸಿದ್ದರು. ಝೇಡಿ ಆಕನ್ ರಾಶಿಯ ಚಕ್ರವು ಈಜಿಪ್ತಿನ ಖಗೋಳಶಾಸ್ತ್ರಜ್ಞರಿಗೆ ಒಂದು ಕೊಡುಗೆಯಾಯಿತು. ಭಿನ್ನರಾಶಿ, ರೇಖಾಗಣಿತ, ಸಂಕಲನ, ವ್ಯವಕಲನ, ಭಾಗಾಕಾರ, ಬೀಜಗಣಿತ ಮುಂತಾದ ಗಣಿತ ವಿಧಾನಗಳನ್ನು ಈಜಿಪ್ತಿಯನ್ನರು ಅರಿತಿದ್ದರು ಅಂತೇಳಿ ನಾವು ಅಧ್ಯಯನ ಮಾಡುವಂಥದ್ದು. ಇನ್ನು ವಾಣಿಜ್ಯ ಅಭಿವೃದ್ಧಿ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಈಜಿಪ್ತಿಯನ್ನರು ಕೃಷಿಗೆ ಪ್ರಾಮುಖ್ಯತೆ ನೀಡಿದರು. ನೈಲ್ ನದಿಯು ಆರ್ಥಿಕ ಅಭಿವೃದ್ಧಿಗೆ ಕೇಂದ್ರ ಸ್ಥಾನವಾಗಿತ್ತು. ದಂತ, ಚಿನ್ನ, ಕಪ್ಪು ಮರ, ಬೆಂಕಿ ಕೋಳಿಯ ರೆಕ್ಕೆಗಳು ಮುಂತಾದವುಗಳನ್ನು ಗುಲಾಮರು ಲಿಬಿಯಾ, ಸೂಡಾನ್ ಪ್ರಾಂತ್ಯಗಳಿಗೆ ಕೊಂಡೊಯ್ತಾ ಇದ್ರು. ಸಾಂಬಾರ್ ಪದಾರ್ಥಗಳು, ಸುವಾಸನಾ ವಸ್ತುಗಳು, ಗಂಧ ಮುಂತಾದವುಗಳನ್ನು ಭಾರತದಿಂದ ಆಮದು ಮಾಡಿಕೊಳ್ಳುತ್ತಿದ್ದರು.
ಭಾರತದಿಂದ ಆಮದು ಮಾಡಿಕೊಳ್ತಾ ಇದ್ರು. ಆಭರಣ ತಯಾರಿಸುವವರು, ಗಾಜಿನ ಕೆಲಸ ಮಾಡುವವರು, ಮರಗೆಲಸ ಮಾಡುವವರು ಪ್ರತಿಭಾವಂತರಾಗಿದ್ದರು. ವಿಶ್ವದ ನಾಗರಿಕತೆಯ ಬೆಳವಣಿಗೆಗೆ ಈಜಿಪ್ಟ್ ನಾಗರಿಕತೆ ಪಾತ್ರ ಮಹತ್ತರವಾದಂಥದ್ದು. ಇವರ ಒಂದು ಕಲೆಯ ಪ್ರಾಮುಖ್ಯತೆ, ಸಾಮಾಜಿಕ, ಆರ್ಥಿಕ, ಸಂಸ್ಕೃತಿಯ ಕೊಡುಗೆಯು ಮನದಲ್ಲಿ ಚಿರಂತನವಾಗಿ ಉಳಿಯುವಂತಾಗಿದೆ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿಯವರೆಗೆ ನಾವು ನೈಲ್ ನದಿಯ ನಾಗರಿಕತೆ ಅಥವಾ ಈಜಿಪ್ಟ್ ನಾಗರಿಕತೆಯ ಬಗ್ಗೆ ಸಂಕ್ಷಿಪ್ತವಾಗಿ ಅಧ್ಯಯನವನ್ನು ಮಾಡಿದೆವು. ಈ ಟಾಪಿಕ್ ಏನಂತಂದ್ರೆ PC, PSI, SDA ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್. ಈ ಟಾಪಿಕ್ ಮೇಲೆ ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಮತ್ತು ನಿಮ್ಮ ಗೆಳೆಯರು ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.